ಡೋಂಟ್ ರಬ್ಬರ್ ತರ ಎಳಕೊಂಡು ಹೋದ್ರೆ ಪ್ರಯೋಜನ ಇಲ್ಲೂ ಐನ್ ಮೈ ಡ್ಯೂಟಿ ವಾಟ್ ಯು ಫೀಲ್ ಲೈಕ್ ಇಸ್ ರೈಟ್ ಆಲ್ ರೈಟ್ ಲೈಕ್ ಇಸ್ ರೈಟ್ ರೈತರ ಹೋರಾಟ ಅಥವಾ ರೈತರ ಸಮಸ್ಯೆ ಅಂತ ನಾವ್ ಏನ್ ಎಮೋಷನಲ್ ಆಗಿ ಟ್ರೀಟ್ ಮಾಡಿ ಮಾತಾಡ್ತಾ ಇದ್ದೀವಿ ಅವ್ರಿಗೆ ಪರಿಹಾರ ಆಗೋದಕ್ಕೆ ಏನಾದ್ರೂ ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ ಸರ್ ಸಿಂಪಲ್ ನನಗೆಲ್ಲ ಗೊತ್ತು ಅಂತ ಹೇಳ್ತಾ ಇಲ್ಲ ಆ ಉದ್ದೇಶ ಏನು ಅನ್ನೋದನ್ನ ನಾನ್ ವ್ಯಕ್ತಪಡಿಸೋದಕ್ಕೆ ಒಂದು ವೇದಿಕೆ ಬೇಕು ಅದಲ್ಲದೆ ಏನ್ ಮಾಡ್ಬೇಕು ಅಂತ ನನ್ನ ಗೈಡ್ ಮಾಡೋದಕ್ಕೆ ಸಾಕಷ್ಟು ಜನ ಬೇಕು ಅದು ಬರೀ ನನ್ನೊಬ್ಬನ ಆಸೆ ಅಲ್ಲ ಸರ್ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಆಸೆ ನೀವೆಲ್ಲರೂ ಒಂದು ವೇದಿಕೆಯಲ್ಲಿ ಬಂದು ಯಾಕ್ ಸರ್ ಗೈಡ್ ಮಾಡಬಾರ್ದು ಈ ಶೂನ ಯಾಕ್ ತಗೊಂಡ್ ಹೋಗ್ಬಾರ್ದು ಎಕ್ಸ್ಪ್ಲೈನ್ ಮಾಡಿ ನನಗೆ ಆಗಲ್ಲ ಎಷ್ಟ್ ಇದೊಂದು ಕರೆಕ್ಟ್ ಸರ್ ನೀವ್ ಹೇಳ್ತಾ ಇರೋದು ಹೌದು ಒಂದು ಚಾನಲ್ ಯಾವ್ದಾದ್ರು ನಾನು ಸೆಲೆಕ್ಟ್ ಮಾಡ್ಕೋಣ ನಾನ್ ಹೋಗೋಣ ಅಂತ ನಾನ್ ಡಿಸಿಷನ್ ಬರ್ತೀನಿ ಯು ಟೆಲ್ ಮಿ ಸರ್ ಯು ಗೈಡ್ ಮಿ ಸರ್ ಇಷ್ಟೇ ಸರ್ ಫಸ್ಟ್ ನೀವ್ ಅನ್ಕೊಂಡಿರೋದು ನನ್ನ ಇಂಟರ್ವ್ಯೂ ನಾನು ಹೇಳಿದ್ದು ಪ್ರತಿ ಚಾನೆಲ್ನವರು ಇವತ್ತು ಇಷ್ಟು ಕೋಟಿ ರೆವಿನ್ಯೂ ಕರ್ನಾಟಕದಲ್ಲಿ ತಗೋತಾ ಇದಾರೆ ಅವರ ಸಾಮಾಜಿಕ ಬದ್ಧತೆ ಏನು ಪ್ರಶ್ನೆ ಮಾಡೋದು ಒಂದು ಮಾಧ್ಯಮದ ಕರ್ತವ್ಯ ಎಲ್ಲಾ ಇಶ್ಯೂಗಳನ್ನ ರೈಸ್ ಮಾಡೋದು ಜನಗಳ ಮುಂದೆ ಪ್ರೊಡ್ಯೂಸ್ ಮಾಡೋದು ಆದ್ರಿಂದ ಯಾರ್ಯಾರಿಂದ ಏನೇನು ಉತ್ತರ ಕೊಡಿಸ್ಬೇಕು ಅದು ಜನಗಳ ಮುಂದೆ ಪ್ರೆಸೆಂಟ್ ಮಾಡೋದು ಮಾಧ್ಯಮದ ಕರ್ತವ್ಯ ಅಲ್ವಾ ಹೌದು ಆ ಕರ್ತವ್ಯದ ಜೊತೆಗೆ ಎಲ್ಲರ ಕರ್ತವ್ಯಗಳನ್ನ ಪ್ರಶ್ನೆ ಮಾಡುವಂತ ಒಂದು ಹಕ್ಕನ್ನು ಮಾಧ್ಯಮ ಇಟ್ಕೊಂಡಿದೆ ಫ್ರೀಡಮ್ ಆಫ್ ಸ್ಪೀಚ್ ಅಲ್ವಾ ಸರ್ ಈಗ ನಾನ್ ಕೇಳ್ತಾ ಇರೋದು ಮಾಧ್ಯಮ ಹೋಗ್ತಿರೋ ದಿಕ್ಕು ಮಾಧ್ಯಮ ನಡ್ಕೋತಿರೋ ರೀತಿ ಬಗ್ಗೆ ಕೆಲವು ಪ್ರಶ್ನೆಗಳು ಜನಸಾಮಾನ್ಯರಿದೆ ಅದನ್ನ ಕೇಳೋ ಫ್ರೀಡಮ್ ಆಫ್ ಸ್ಪೀಚ್ ನಮಗೆ ಇಲ್ವಾ ಯಾರಿಲ್ಲ ಇದೆ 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 ಅಂದಾಗ ನಾನು ಎಲ್ಲಿ ಕೇಳಬೇಕು ಈಗ ನಿಮ್ಮನ್ನ ಕೇಳಬೇಕಂದ್ರೆ ನಿಮ್ ಚಾನೆಲ್ ಬರಬೇಕು ಇನ್ನೊಬ್ಬರನ್ನ ಟೇಕ್ ಇನ್ನೊಬ್ಬರ್ಟ್ ಚಾಯ್ಸ್ ನೀವು ಅವ್ವ ಒಂದು ಮಿನಿಟ್ ನಾನೀಗ ಇಟ್ ಇಸ್ ನಾಟ್ ಅಬೌಟ್ ಚಾನೆಲ್ ಇಟ್ ಇಸ್ ಅಬೌಟ್ ದಿ ಪರ್ಸನಲಿಟೀಸ್ ರಂಗನಾಥ್ ಅವರದು ಇನ್ಯಾರು ಇದ್ದಾರೆ ಅವರೆಲ್ಲ ಒಂದೇ ವೇದಿಕೆಯಕ್ಕೆ ಬನ್ನಿ ಅಂತ ನಾನು ಹೇಳಲಿಕ್ಕೆ ಬಯಸುವುದು ಬಹಳ ಸರಳ ಮತ್ತು ಸ್ಟ್ರೈಟ್ ನೀವು ಅವತ್ತಿನ ದಿನ ಆ ವಿಡಿಯೋ ಅನ್ನು ಹುಡುಗರು ತೋರಿಸಿದಾಗ ನಾನು ಹೇಳಿದೆ ಕೇಳ್ರಪ್ಪ ಹಾಗಾದ್ರೆ ಬರೋದಿದ್ರೆ ಕರೀರಿ ಮಾತಾಡೋಣ ನಾನೇ ಮಾತಾಡ್ತೀನಪ್ಪ ಈ ವಿಚಾರ ರೆವಿನ್ಯೂ ಸಾವಿರಾರು ಕೋಟಿ ನೂರಾರು ಕೋಟಿ ಹೇಳಿದ್ದೀರಿ ಉತ್ತರ ಬೇಡವೆ ಅದಕ್ಕೆ ಮಾಧ್ಯಮಗಳು ಹೋಗ್ತಾ ಇರೋ ದಿಕ್ಕು ನನಗೆ ಭಯ ಇಲ್ಲ ಅನ್ಕೊಂಡಿದ್ದೇನೆ ಇನ್ನು ಮಾಧ್ಯಮಗಳ ದಿಕ್ಕಿನ ಬಗ್ಗೆ ನನಗೂ ಭಯ ಇದೆ ಅಷ್ಟೇ ನನಗೂ ಅಷ್ಟೇ ಆತಂಕಗಳಿವೆ ನನ್ನ ಮಾಧ್ಯಮದ ಬಗ್ಗೆ ನಾವು ಹೋಗ್ತಿರೋ ದಾರಿಗಳ ಬಗ್ಗೆ ನನಗೂ ಇವೇ ಆತಂಕಗಳು ಇಲ್ಲ ಅಂತ ಯಾರು ಹೇಳಿದ್ರು ಪ್ರಶ್ನೆ ಮಾಡಿ ನಾನು ಈಗಲೂ ಹೇಳ್ತಾ ಇದ್ದೀನಿ ಯಶ್ ವಿತ್ ಆಲ್ At my command. ನೀವು ಅವತ್ತು ಅದನ್ನ ಹೇಳದಂಗೆ ನೀವು ಇಲ್ಲಿಗೆ ಬಂದ್ರೆ ಅಬ್ಸಲ್ಯೂಟ್ಲಿ ಐ ಹ್ಯಾವ್ ನೋ ಪ್ರಾಬ್ಲಮ್ ಬಟ್ ನೀವಿದನ್ನೆಲ್ಲ ಪ್ರಶ್ನೆ ಮಾಡಕ್ಕೆ ಎಲ್ಲರನ್ನು ಸೇರಿಸ್ಕೋಬೇಕು ನಾನು ಎಲ್ಲರೂ ಕರಿತೀನಿ ಅಂದ್ರೆ ನಿಮ್ಮ ಇಷ್ಟ ನೀವೇನಾರು ಮಾಡ್ಕೊಳ್ಳಿ ಅಲ್ಲ ಸರ್ ಅಲ್ಲ ಸರ್ ಒಂದ್ ನಿಮಿಷ ಕೇಳಿ ಒಂದ್ ಐದು ನಿಮಿಷ ನನಗೋಸ್ಕರ ಟೈಮ್ ಕೊಡಿ ಸರ್ ಇಷ್ಟೊಂದ್ ದಿನ ನಾವು ಕೇಳಿದೀವಿ ಸರ್ ಒಂದಿನ ಹೇಳಿ ಸರ್ ಹೇಳಿ ನೀವು ಗೈಡ್ ಮಾಡ್ತೀರಾ ನಮ್ಮ ನಿಮ್ಮ ಹತ್ರ ಮಾಡಿ ಬನ್ನಿ ಸರ್ ಮುಂದಕ್ಕೆ ಬನ್ನಿ ಸರ್ ಹೇಳಿ ಸರ್ ಇವಾಗ ಮುಂದಕ್ಕೆ ಬರೋದಕ್ಕೆ ಹೇಳ್ತಾ ಇದೀನಿ ಕೇಳಿ ನಾನ್ ನಿಮ್ ಚಾನಲ್ ಬರಬೇಕು ಬರ್ತೀನಿ ಬದ್ಧ ಸರ್ ಅದು ಬರ್ಬೇಕು ಅಂತ ಹೇಳಿಲ್ಲ ನೀವು ಬರ್ತೀನಿ ಹ ಸರ್ ಸೇರಿಗೆ ಸವಾ ಸೇರು ಅಂತ ಹಾಕಿದ್ರಿ ಸರ್ ನಾನ್ ಪಬ್ಲಿಕ್ ಟಿವಿಗೆ ಬರ್ತೀನಿ ಅಂತ ಹೇಳಿಲ್ಲ ಸರ್ ನಾನ್ ಹೇಳಿದ್ದು ಎಲ್ಲಾ ಮಾಧ್ಯಮಕ್ಕೂ ಬರ್ತೀನಿ ಮಾಧ್ಯಮದವರು ಉಪಯೋಗಿಸ್ಕೊಳ್ಳಿ ನಟರ ಜವಾಬ್ದಾರಿ ಖಂಡಿತ ತಪ್ಪಿದೆ ಅಂತ ಅನ್ಸಿದ್ರೆ ನನಗೂ ಅದನ್ನ ಅರ್ಥ ಮಾಡಿಸಿ ನನಗೂ ಕೇಳ್ತಾ ಇದೀನಿ ನಾನು ಪ್ರಶ್ನೆ ಏನ್ ಮಾಡ್ಬೇಕು ಹೇಳಿ ನಟ ನಮಗ್ ಗೊತ್ತಿಲ್ಲ ನಾವು ಅಲ್ಪ ಜ್ಞಾನಿಗಳು ನಮಗ್ ಸಿನಿಮಾ ಏನ್ ಮಾಡ್ಬೋದು ಅಷ್ಟೇ ಗೊತ್ತಿರೋದು ಸಾಮಾಜಿಕ ಬದ್ಧತೆ ಕಳಕಳಿ ಬಗ್ಗೆ ನೀವ್ ಕೇಳ್ತಿರೋ ಪ್ರಶ್ನೆಗೆ ಯಾವ ದಿಕ್ಕಲ್ಲಿ ಹೋಗ್ಬೇಕು ಅಂತ ನಾನ್ ಕೇಳ್ತಾ ಇದ್ದೀನಿ

ಐ ವೆಲ್ಕಮ್ ಯು ಲೆಟಸ್ ಡಿಸ್ಕಸ್ ಇಲ್ಲ ನಾನು ಎಲ್ಲರಿಗೂ ತಲುಪಲಿ ಇದು ಒಬ್ಬರು ಬೇಡ ನನ್ನ ನನ್ನ ಆಸೆ ಆಕಾಂಕ್ಷೆಗಳು ಕನಸುಗಳು ಮತ್ತು ಆಲೋಚನೆಗಳು ಎಲ್ಲರನ್ನು ತಲುಪಬೇಕು ಸರ್ ಅನ್ನೋದಿದ್ರೆ ಇಟ್ ಈಸ್ ಪರ್ಫೆಕ್ಟ್ಲಿ ಆಲ್ ರೈಟ್ ನೀವೆಲ್ಲರನ್ನು ತಲುಪಿಸೋ ಕಾರ್ಯಕ್ರಮನೇ ಮಾಡಿ ಅದನ್ನು ಆಲ್ ರೆಸ್ಪಾನ್ಸಿಬಲ್ ಫೆಲೋಸ್ ಅವರವರಿಗೆ ತೋಚಿದಂತೆ ಕವರ್ ಮಾಡಬೇಕು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ನಮ್ಮಲ್ಲಂತೂ ನಾವು ಆ ಕೆಲಸನ ಮಾಡ್ತೀವಿ ನಾನೇ ಬರಬೇಕು ಅಂತಿದ್ರೆ ಅದಕ್ಕೆ ಇನ್ನೊಂದು ಕಾರ್ಯಕ್ರಮಕ್ಕೆ ಬರ್ತೀನಿ ನಿಮ್ ಜೊತೆ ಅದಲ್ಲ ಪಾಯಿಂಟ್ ಆಫ್ ನನ್ನ ಜೊತೆ ಬರಬೇಕು ಅಂತಲ್ಲ ನನ್ನ ಜೊತೆ ನೀವು ಮಾತಾಡಬೇಕು ಅನ್ನೋದಿದ್ರೆ ನೀವು ಮಾಡಿದ ಮೊದಲನೆಯ ನ ಆಹ್ವಾನದ ಮೇರೆಗೆ ನೀವು ಇಲ್ಲಿ ಬನ್ನಿ ನನ್ನೇನು ಅಬ್ಜೆಕ್ಷನ್ ಇಲ್ಲ ಅಥವಾ ನೋ ಐ ವಿಲ್ ನಾಟ್ ದಟ್ ಇಸ್ ಡಿಫ್ರೆಂಟ್ ಇಶ್ಯೂ ನನ್ನ ಟಿವಿಯಿಂದ ಯಾರು ಬೇಕಾದ್ರೂ ಬರ್ಬೋದು ಯು ಕಾಂಟ್ ಕಮ್ ಐ ಡಿಡ್ ನಾಟ್ ಆಸ್ಕ್ ಯು ಟು ಚಾಲೆಂಜ್ ಮೀ ಐ ಡಿ ನಾಟ್ ಟು ಚಾಲೆಂಜ್ ಮೀಟ್ ನಾವು ಕೊಡೋ ಜಾಗ ಕೊಡಬಹುದೇ ಹೊರತು ಬಿಯಾಂಡ್ ದಟ್ ಐ ಕೆನಾಟ್ ಬಿಕಮ್ ಎ ಸ್ಪೋಕ್ಸ್ಮೆನ್ ಟು ಅದರ್ಸ್ ಆದರೆ ನೀವು ಮಾಡಿದ ಕೆಲಸಕ್ಕೆ ನಾವೇನು ಸಾಥ್ ಕೊಡಬೇಕು ಅದನ್ನು ಚಾಯ್ಸ್ ಇಸ್ ಯುವರ್ಸ್ ಯಶ್ ಐ ಲಿಬ್ಬಂದು ಪ್ರಶ್ನೆ ಇದೆ ಮೋರ್ ಲೆಟ್ ಮಿ ನಾಟ್ ಕಂಟಿನ್ಯೂ ದಿಸ್ ಮೋರ್ ನೀವು ಆಲೋಚನೆ ಮಾಡಿ ನಿಮ್ಗೆ ಯಾವುದು ಸರಿ ಅನ್ಸುತ್ತೆ ಯಾವ ಸರಿ ಅನ್ಸುತ್ತೆ ಆ ನಿರ್ಧಾರವನ್ನು ತೆಗೆದುಕೊಳ್ಳಕ್ಕೆ ನೀವು ಸರ್ವತಂತ್ರ ಸ್ವತಂತ್ರರು ಆದರೆ ನಾವು ಹೇಳ್ತಿದ್ದೀನಲ್ರಿ ಪಬ್ಲಿಕ್ ಟಿವಿಯ ರಂಗಣ್ಣ ಎಂಟು ವರ್ಷಗಳ ಹಿಂದೆ ಯಶ್ ಅವ್ರ ಜೊತೆ ಮಾತನಾಡ್ತಾರೆ ಎಷ್ಟವ್ರು ಹೇಳ್ತಾರೆ ಹೋರಾಟಗಳಲ್ಲಿ ಹೋರಾಟಗಾರರಲ್ಲಿ ಹೋರಾಟಗಳಲ್ಲಿ ಭಾಗವಹಿಸೋಣ ಎಲ್ಲಾ ಮಾಧ್ಯಮಗಳು ಬನ್ನಿ ಒಂದು ಕಡೆ ಪ್ಲಾಟ್ಫಾರ್ಮ್ ಅಲ್ಲಿ ಸಿಗ ಕೊಡ್ರಂತೆ ಏನ್ ಮಾಡ್ಬೋದು ಕರ್ನಾಟಕಕ್ಕೆ ನೆಲ ಜಲ ಇದ್ರ ಬಗ್ಗೆ ನಾವು ಏನ್ ಮಾಡಬಹುದು ಅಂತೇಳಿ ಬನ್ನಿ ಸಾರ್ ಅಂತೇಳಿ ಯಶ್ ಅವರು ಫೋನ್ ಕಾಲ್ ಮೂಲಕ ರಂಗನಾಥ್ ಅವರಿಗೆ ಕೇಳ್ತಾರೆ ರಂಗನಾಥ್ ಅವ್ರು ಹೇಳ್ತಾರೆ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರು ಹೇಳ್ತಾರೆ ನಾವು ಬೇರೆ ಪತ್ರಕರ್ತರ ಜೊತೆ ನಾವು ಮಾತಾಡೋದಿಲ್ಲ ಏನೇ ಇದ್ರು ನನ್ನ ವಿಚಾರ ನನ್ನ ಪಬ್ಲಿಕ್ ಟಿವಿ ನಿಮಗೆ ನನ್ನ ಪಬ್ಲಿಕ್ ಟಿವಿಗೆ ಬನ್ನಿ ನಾನು ಉತ್ತರ ಕೊಡ್ತೇನೆ ಅಂತ ಯಶ್ ಹೇಳ್ತಾರೆ ನೀವು ಪ್ರಭಾ ನೀವು ಏನೋ ಬಹಳ ವಿಷಯ ತಿಳ್ಕೊಂಡಿದ್ದೀರಿ ಮೇಧಾವಿಗಳಿದ್ದೀರಿ ಅನುಭವ ಇದೆ ನಿಮಗೆ ನೀವು ನೇತೃತ್ವ ತಗೊಳ್ಳಿ ಎಲ್ಲ ಪತ್ರಕರ್ತರನ್ನ ಸೇರಿಸಿ ಅಂತಂದಾಗ ಅದು ನನ್ನ ಕೆಲಸ ಅಲ್ಲ ಅಂತೇಳಿ ಸಿಟ್ಟ ಸಿಟ್ಟಾಕ್ತಾರೆ ಅದೇ ಪ್ರಹ್ಲಾದ್ ಜೋಶಿ ಅವರ ಮಗಳ ಮದುವೆಗೆ ಎಲ್ಲಾ ಸಂಪಾದಕರು ಸೇರ್ಕೊಂಡು ಕುತ್ಕೊಂಡು ಕೇಕೆ ಹಾಕೊಂಡು ಒಂದೇ ಟೇಬಲ್ ಮೇಲೆ ಕುತ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಬರ್ತಾರಲ್ಲ ಒಬ್ಬ ಯಶ ಇಲ್ಲಿ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ ರಂಗನಾಥ ಅಣ್ಣ ಅಂತಂದ್ರೆ ಇವರು ಅದಕ್ಕೆ ಸ್ಪಂದನೆ ಮಾಡೋದಿಲ್ಲ ಸಿಟ್ಟಾಗ್ತಾರೆ ಅವ್ರ ಮೇಲೆ ಸಿಟ್ ಮಾಡ್ಕೊಳ್ತಾರೆ ಅವರನ್ನು ಟಾರ್ಗೆಟ್ ಮಾಡ್ತಾರೆ ಒಬ್ಬ ಎಷ್ಟು ಕರೆದಿದ್ದು ಅವರ ಮನೆ ಫಂಕ್ಷನ್ಗೆ ಅಲ್ಲ ಅವರ ಮನೆ ಮದುವೆ ವಿಚಾರಕ್ಕೆ ಅಲ್ಲ ಆ ವ್ಯಕ್ತಿ ಕರೆದಿದ್ದು ಹಿರಿಯ ಪತ್ರಕರ್ತರಿದ್ದೀರಿ ಅನುಭವಸ್ಥರಿದ್ದೀರಿ ನೀವು ನೀವು ಬನ್ನಿ ಎಲ್ಲಾ ಮಾಧ್ಯಮದವ್ರನ್ನ ಸೇರಿಸಿ ನಾವು ಯಾವ ರೀತಿ ನಡ್ಕೊಳ್ಬೇಕು ನಾವು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನೀವು ಹೇಳ್ಕೊಡಿ ನಮ್ಗೆ ನಿಮ್ಮತ್ತೆ ನಾವು ನಡಿತೀವಿ ಅಂತ ಕರೆದ್ರೆ ರಂಗಣ್ಣ ಮಾತನಾಡಿದಂತ ಮಾತುಗಳನ್ನ ಕೇಳಿದ್ರಲ್ಲ ನೀವು ಇದು ರಂಗಣ್ಣನ ಸ್ಟೈಲ್ ಆ ವಿಚಾರಕ್ಕೆ ಆ ಟೈಮ್ ಗೆ ಏನ್ ಮಾತನಾಡಬೇಕು ಮಾತನಾಡ್ತಾರೆ ಆ ಟೈಮ್ ಏನ್ ಹೇಳ್ಬೇಕು ಹೇಳ್ತಾರೆ ಬಿಗ್ ಬುಲೆಟನ್ ಒಂದು ಗಂಟೆ ಮುಗಿಸ್ತಾರೆ ಅಷ್ಟೇ ಅವರು ಚಾಪ್ಟರ್ ಕ್ಲೋಸ್ ಸಾಮಾಜಿಕ ಕಳಕಳಿ ಇರುವಂತ ಒಬ್ಬ ನಟ ಕರಿತಾನೆ ಅಂತಂದಾಗ ಅವರ ಅವರ ಆಫೋನಕ್ಕೆ ಮಾನ್ಯತೆ ಕೊಡ್ಬೇಕಾಗಿತ್ತು ಪ್ರಯತ್ನ ಮಾಡ್ಬೇಕಾಗಿತ್ತು ನನ್ನ ಚಾನಲ್ ಮುಂದುವರಿಬೇಕು ನನ್ನ ಚಾನಲ್ಗೆ ಕಮರ್ಷಿಯಲ್ ಬರಬೇಕು ನನಗೆ ಟಿ ಆರ್ ಪಿ ಬರಬೇಕು ಅಂತ ಹೋದ್ರೆ ಮತ್ತೆ ಈ ರಾಜ್ಯವನ್ನು ಉಳಿಸೋರು ಯಾರು ಪತ್ರಕರ್ತರ ಕರ್ತವ್ಯ ಏನು ಇದ್ರ ಬಗ್ಗೆ ಯೋಚನೆ ಮಾಡಬೇಕಲ್ಲ ನಿಜಕ್ಕೂ ಈ ಯಶ್ ಅವರು ರಂಗನಾಥ್ ಅವರ ಜೊತೆ ಮಾತನಾಡಿದಂತಹ ಮಾತುಗಳನ್ನ ಕೇಳಿದಾಗ ನಮ್ಮ ರಾಜ್ಯದಲ್ಲಿ ಯಾಕೆ ಪತ್ರಕರ್ತರು ಧ್ವನಿಯನ್ನ ಕಳ್ಕೊಂಡಿದ್ದಾರೆ ಅನ್ನೋದಕ್ಕೆ ಒಬ್ಬ ಹಿರಿಯ ಪತ್ರಕರ್ತರಾಗಿ ನಾವು ಮಾತನಾಡಿದಂತಹ ಮಾತುಗಳು ಇಲ್ಲಿ ನಮಗೆ ಕಾಣ್ತಾ ಇದೆ ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂತ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ